Hi friends, welcome to my channel. ನಿನ್ನ ಜೊತೆ ನನ್ನ ಕತೆ ಧಾರಾವಾಹಿ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ಹೇಳಿ ತಿಳಿದುಕೊಳ್ಳೋಣ ಬನ್ನಿ. ಈ ಕಡೆ ಸೂರ್ಯ, ಅಜಿತ್, ಭೂಮಿ ರೂಮಲ್ಲಿ ಮಾತಾಡ್ತಾ ಇರ್ತಾರೆ. ಆಗ ಅಜಿತ್ ಹೇಳ್ತಾನೆ, ನೋಡು ಭೂಮಿ, ಇಲ್ಲಿವರೆಗೂ ಶಾರದಾ ಅತ್ತೆನ ಹುಡುಕ್ಬೇಕು ಅನ್ನೋ ಅವಸರ ಮಾತ್ರ ಇತ್ತು. ಆದರೆ ಶಾರದಾ ಅತ್ತೆ ಈಗ ಸಿಕ್ಕಿದ್ದಾರೆ. ಈಗ ಸಿಕ್ಕಿದ ಮೇಲೆ ಅವರ ಕಾರಣಕ್ಕೆ ಯಾರು ಕಾರಣ ಅಂತ ಹೇಳಿ, ಅವರಿಷ್ಟೆಲ್ಲ ಕಷ್ಟ ಅನುಭವಿಸೋಕ್ಕೆ ಏನು ಕಾರಣ, ಯಾರು ಅವ್ರಿಗೆ ಇಷ್ಟೆಲ್ಲ ತೊಂದರೆ ಕೊಟ್ಟಿದ್ದು ಅಂತ ಹೇಳಿ ಹುಡುಕ್ಲೇಬೇಕು. ನನಗೆ ಒಂದೇ ಅನುಮಾನ ಭೂಮಿ, ಏನು ಅಂದರೆ ಶಾರದತ್ತೆ ಹಾಗೆ ಮನಸ್ವಿನಿ ಕಾರಣ ಆಗೋಕ್ಕೆ ಯಾರೋ ಒಬ್ಬರು ಕುತಂತ್ರ ಮಾಡಿದ್ದಾರೆ ಅಂತ ಹೇಳಿ ಗೊತ್ತು. ಆದರೆ ಅವರು ಯಾರು ಅಂತ ಹೇಳಿ ಗೊತ್ತಾಗಿಲ್ಲ. ಅವರನ್ನು ಯಾರು ಅಂತ ಹೇಳಿ ನಾನು ಕಂಡು ಹಿಡಿಲೇಬೇಕು. ಅವರನ್ನು ಕಂಬಿಗಳಿಂದ ನಿಲ್ಲಿಸಲೇಬೇಕು. ಹಾಗೆ ಅವರಿಗೆ ತಕ್ಕಂಥ ಶಿಕ್ಷೆ ಕಾನೂನಿನ ಮುಖಾಂತರ ಕೊಟ್ಟೇ ಕೊಡ್ತೀನಿ ಅಂತ ಹೇಳಿ ಈ ಕಡೆ ಭೂಮಿ ಹತ್ರ ಹೇಳ್ತಾ ಇರ್ತಾರೆ. ಈ ಕಡೆ ದೇವಯಾನಿ ಅಂತೂ ಈ ಶಾರದಾ ಮನೆಗೆ ಬಂದಿರೋದಕ್ಕೆ ಅವಳಿಗೆ ಹೇಗೆ ತೊಂದರೆ ಕೊಡಬೇಕು ಅಂತ ಹೇಳಿ ಯೋಚನೆ ಮಾಡ್ತಾ ಇರ್ತಾಳೆ. ಮುಂದಿನ ಸಂಚಿಕೆಗಳಲ್ಲಿ ಅಜಿತ್ತು ಮತ್ತು ಭೂಮಿ ಸತ್ಯನ ಕಂಡುಹಿಡಿತಾರ ಅಂತ ಹೇಳಿ ತಿಳಿದುಕೊಳ್ಳೋಣ. ಹೊಸದಾಗಿ ಯಾರು ಚಾನಲ್ ನೋಡ್ತಾ ಇದ್ದೀರಾ, ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬೆಲ್ ಬಟನ್ ಒತ್ತಿದ್ರೆ ನಿಮಗೆ ನೋಟಿಫಿಕೇಷನ್ ಬೇಗ ಸಿಗುತ್ತೆ. ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು.